ಇಂದು ಫೆಬ್ರವರಿ ಎರಡನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಉತ್ತಮ ಬರಹಗಳಲ್ಲಿಯೇ ಉತ್ತಮ ಬರಹ. ಶಿರೋನಾಮೆ Tension takes its toll. Tension takes its toll. A lady, member of many clubs and veterans of several committees, having lived a life of feverish activity, ended up finally in doctor's consulting room, as so many of them do. Doctor, I am run down, she complained. The doctor examined her, then remarked, Madam, you are not run down, you are all wounded up. Take a look around and count how many of your colleagues and acquaintances have succumbed to heart trouble, stomach ulcers, cancer, diabetes, and other ailments resulting from too much nervous tension. For yourself, call a halt before it is too late, before you lose, become all wound up and then all run down. Says Norman Vincent Peale, it is good for a man's soul, for his mind and body also, to associate with the stillness of the natural world. Great. Communion with nature can renew frazzled nerves, restore calm, and prevent a nervous breakdown better than any medicine. ಭಾಳ ಉತ್ತಮವಾದ ಬರಹ. ಒತ್ತಡ, ಒತ್ತಡಕ್ಕೆ ಬೆಲೆ ನೀಡಲೇಬೇಕು. ಉದ್ವೇಗ, ಒತ್ತಡ. ಓರ್ವ ಮಹಿಳೆ, ಆ ತಾಯಿ ಹಲವಾರು ಕ್ಲಬ್ಬು, ಅನೇಕಾನೇಕ ಸಂ ಸಮಿತಿ, ಸಂಘಟನೆಗಳು, ಕುಟುಂಬ ಈ ಪರಿಣಿತಳಾಗಿದ್ದಳು. ಅವಳ ಬದುಕು ಉದ್ವೇಗದ ಕಾರ್ಯಗಳಿಂದ ತುಂಬ ತುಂಬ ತುಂಬಿತ್ತು.
ಕೊನೆಗೆ ಆದದ್ದೇನು? ಆಕೆ ವೈದ್ಯರ ಸಲಹಾ ಕೋಣೆಯಲ್ಲಿ ಕಂಡಳು. ಈ ರೀತಿಯಾಗಿ ಇಂಥವರು ಇದ್ದೇ ಇರುತ್ತಾರೆ ಅಪಾರ ಸಂಖ್ಯೆಯಲ್ಲಿ. ಡಾಕ್ಟರೇ, ನನ್ನಲ್ಲಿ ಯಾವ ಶಕ್ತಿಯೂ ಇಲ್ಲದಂತಾಗಿದೆ ಎಂದು ಮೊರೆಯಿಡುತ್ತಾಳೆ. ಡಾಕ್ಟರು ಅವಳನ್ನು ತಪಾಸಣೆ ಮಾಡಿದರು. ನಂತರ ನುಡಿದಳು, ತಾಯಿ, ನೀನು ಶಕ್ತಿಹೀನಳಾಗಿಲ್ಲ, ಆದರೆ ನೀನು ಪೂರ್ಣವಾಗಿ ಗಾಯಗೊಂಡಿರುವೆ. ತಾವು ದಯವಿಟ್ಟು ತಮ್ಮ ಸುತ್ತಮುತ್ತಲೂ ಇರುವರನ್ನು ಗಮನಿಸಿರಿ. ನಿಮ್ಮ ಅನೇಕ ಸಂಗಾತಿಗಳು ಹಾಗೂ ಪರಿಚಯಸ್ಥರು, ಸಂಬಂಧಿಗಳು ಎಷ್ಟೊಂದು ದುರ್ಬಲರಾಗಿ ತುತ್ತಾಗಿದ್ದಾರೆ ಕಾಯಿಲೆಗಳಿಗೆ. ಲೆಕ್ಕ ಹಾಕಿರಿ. ಹೃದಯದ ಕಾಯಿಲೆ, ಹೊಟ್ಟೆಯಲ್ಲಿಯ ಅಲ್ಸರ್, ಕ್ಯಾನ್ಸರ್, ಮಧುಮೇಹ ಇನ್ನಿತರ ರೋಗ ರುಜಿನಗಳಿಗೆ ಆ ತೊಂದರೆಗಳಿಂದ ನರಳುತ್ತಿದ್ದಾರೆ. ಇದಕ್ಕೆ ಕಾರಣ ಬಹಳಷ್ಟು ಬಹಳಷ್ಟು ಮಾನಸಿಕವಾಗಿ ಸ್ನಾಯುಗಳಿಗಾಗಿ ನೀಡುವ ಒತ್ತಡಗಳು. ಹೌದು, ನಿಮಗಾಗಿ ನಿಮ್ಮ ಸ್ವಂತಕ್ಕಾಗಿ ಘೋಷಿಸುತ್ತಿದ್ದೇವೆ. ತಡವಾಗುವುದಕ್ಕಿಂತ ಈಗ ಬೇಗನೆ ಅದನ್ನು ತಡೆಯಬೇಕು. ಒತ್ತಡದ ಬದುಕನ್ನು ಇದನ್ನು ನೀವು ಕಳೆದುಕೊಳ್ಳಬೇಕು. ಮೊದಲೇ ನೀವು ಎಲ್ಲ ರೀತಿಯಿಂದ ಗಾಯಗೊಂಡವರಾಗುವುದಕ್ಕಿಂತ ಮುಂಚೆ ಹಾಗೂ ನಂತರ ನಿರ್ಜೀವವಾಗುವುದಕ್ಕಿಂತಲೂ ಮುಂಚೆ. ನಾರ್ಮನ್ ವಿನ್ಸೆಂಟ್ ಪೀಲೆ ಹೇಳ್ತಾರೆ, ಏನು ಹೇಳ್ತಾರೆ ಅಂದರೆ, ಮನುಷ್ಯನ ಆತ್ಮ, ಅವನ ಮನಸ್ಸು ಹಾಗೂ ಅವನ ದೇಹ ಇವೆಲ್ಲವೂ ಸಹ ಸ್ವಾಭಾವಿಕವಾಗಿರುವ ಪ್ರಶಾಂತವಾದ ನಿಸರ್ಗದ ಜಗತ್ತಿನೊಡನೆ ಸಂಬಂಧವನ್ನು ಪಡೆಯುತ್ತ ಪಡೆಯಲಿಕ್ಕೆ ಹೇಳ್ತದೆ. ಅದೇ ಶ್ರೇಷ್ಠವಾದುದು. ನಿಸರ್ಗದ ಸಂಗಡ ಅನ್ಯೋನ್ಯತೆಯ ಬಾಂಧವ್ಯ, ಹೌದು, ಅದು ಈ ಕ್ಷೀಣವಾದ ಬಳಲಿದ ನರಗಳನ್ನು ಹೊಸತಾಗಿಸುತ್ತದೆ ಹಾಗೂ ನರ ದೌರ್ಬಲ್ಯಗಳನ್ನು ತಡೆಯುತ್ತದೆ. ಯಾವುದೇ ಔಷಧೋಪಚಾರಗಳಿಂದಲೂ ಮಾಡಲು ಸಾಧ್ಯವಾಗದ್ದನ್ನು ಪ್ರಶಾಂತತೆಯ ಮನಸ್ಸು, ನಿಸರ್ಗದೊಡನೆ ಇರುವ ಪ್ರಶಾಂತತೆಯ ಮನಸ್ಸು ಮಾಡುತ್ತದೆ.
ನಾರ್ಮನ್ ವಿನ್ಸೆಂಟ್ ಪೀಲೆ ನಮ್ಮ ಕಾಲದಲ್ಲಿ ಬದುಕಿದಂಥವರು. ಹದಿನೆಂಟುನೂರ ತೊಂಬತ್ತೆಂಟು ಹತ್ತೊಂಬತ್ತು ನೂರ ತೊಂಬತ್ತ್ಮೂರು, ತೊಂಬತ್ತೈದು ವರ್ಷಗಳ ಕಾಲ ಬದುಕಿದ ಅಮೇರಿಕಾದ ಕ್ರಿಸ್ತ ಧರ್ಮದವನಾದರೂ ಕ್ರಿಸ್ತ ಧರ್ಮವನ್ನು ಆಧುನಿಕ ರೀತಿಯನ್ನಾಗಿ ಮಾಡಿದ ಮಹಾಪುರುಷ ಅಂತ ಅವ್ರ ಹೆಸರು. ಅವರು ಎಷ್ಟೆಂತ ಅದ್ಭುತವಾದ ಪುಸ್ತಕಗಳನ್ನು ಬರೆದಾರ. ಕೋಟಿ ಕೋಟಿಗಟ್ಟಲೆ ಅವರ ಪುಸ್ತಕಗಳು ಮಾರಾಟ ಆಗಿದ್ದಾವೆ. ನಾನು ಮೂರು ನಾಲ್ಕು ಪುಸ್ತಕಗಳನ್ನು ಅವನು ಕೊಂಡಿದ್ದೆ. ನಾನು ಅವುಗಳನ್ನು ಗಿಫ್ಟ್ ಅಂತ ಕೊಡ್ತಾ ಇದ್ದೆ. You can if you think you can. ಎಷ್ಟು ಅದ್ಭುತವಾದ ಪುಸ್ತಕಗಳು, ಪಾಸಿಟಿವ್ ಥಿಂಕಿಂಗ್, ಎಲ್ಲ ಅದ್ಭುತವಾದ ಪುಸ್ತಕಗಳನ್ನು ನಾರ್ಮನ್ ವಿನ್ಸೆಂಟ್ ಪೀಲೆ ಬರೆದು ಎಷ್ಟೋ ಜನರಿಗೆ ಅವರು ಉದ್ಧಾರವನ್ನು ಮಾಡಿದಾರಂತ ನಾನು ಹೇಳಲಿಕ್ಕೆ ಖಂಡಿತವಾಗಿ ಹೇಳಲೇಬೇಕು. ನಮಸ್ಕಾರ.